ಹಲೋ ಎವ್ರಿವನ್, ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಂದು ಕೆಲವೊಂದು ಮಾಡಬೇಕಾದ ಹಾಗೂ ಮಾಡಬಾರ್ದಾದ ಕೆಲಸಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ, ತುಂಬ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಮೊದಲನೇ ವಿಷಯ ಏನಂದರೆ, ಹಬ್ಬದ ದಿನ ಶುಕ್ರವಾರ ಬೇಗ ಎದ್ದು ಆಚೆ ಎಲ್ಲ ಕಸ ಗುಡಿಸಿ ಬಾಗಿಲನ್ನು ಒರೆಸಿ ಬಾಗಿಲಿಗೆ ಅರಿಶಿಣನ ಉಜ್ಜಬೇಕು ಫಸ್ಟು. ಅದಾದಮೇಲೆ ಅದ್ರ ಮೇಲೆ ಅರಿಶಿಣ ಕುಂಕುಮ ಹೂವನ್ನೆಲ್ಲ ಇಡಿ. ಮತ್ತು ರಂಗೋಲಿನ ನೀವು ನೈಟ್ ಬಿಟ್ಟಿದ್ರೂ ಓಕೆ, ಅಥವಾ ಮಾರ್ನಿಂಗ್ ಬಿಡೋದಾದರೆ ಮಾರ್ನಿಂಗ್ ಬಿಡಿ. ಮತ್ತು ರಂಗೋಲಿಯಲ್ಲಿ ಕಮಲದ ಹೂ ಇದ್ದರೆ ತುಂಬ ಒಳ್ಳೆಯದು, ಲಕ್ಷ್ಮಿಗೆ ತುಂಬ ಪ್ರಿಯ ಕಮಲದ ಹೂವು ಅಂದರೆ. ಹಾಗೆ ನೀವು ಶುಕ್ರವಾರ ನೆಲ ಒರೆಸೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಹಿಂದಿನ ದಿನ ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ಶುಕ್ರವಾರ ಬೆಳಗ್ಗೆ ಎದ್ದು ಸ್ವಲ್ಪ ಗಂಜಲನ ತೊಗೊಂಡು ಅದಕ್ಕೆ ಅರಿಶಿಣ ಮತ್ತು ತುಳಸಿ ದಳ ಏನಿರುತ್ತೆ ಅದನ್ನು ತೊಗೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಗಂಜಲನ ಹಾಕಿದ್ರೆ ಮನೆಯೆಲ್ಲ ಸ್ವಚ್ಛವಾದಂತೆಯೇ. ಮತ್ತು ನೈಟೇ ನೀವು ಸ್ನಾನ ಮಾಡಿಕೊಂಡು ಕಳಸ ಉಡಿ ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡ್ಕೊಂಡಿರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಆಗದಿದ್ದರೆ ಒಂಬತ್ತು ಗಂಟೆ ಒಳಗೆ ಪೂಜೆ ಮುಗಿಸ್ಲೇಬೇಕು. ಹತ್ತು ಗಂಟೆ ಮೇಲೆ ಪೂಜೆ ಮಾಡಿದ್ರೆ ಅಷ್ಟು ಫಲ ಸಿಗೋದಿಲ್ಲ. ಮತ್ತು ಯಾರ್ಯಾರೆಲ್ಲ ಪೂಜೆ ಮಾಡ್ಬೋದು, ತಾಯಿ ಪೂಜೆ ಮಾಡಬೇಕು ಅಂದ್ಕೊಂಡವರು, ಭಕ್ತಿ ಇರೋರು ಎಲ್ಲರೂ ಮಾಡ್ಬೋದು. ಪ್ರೆಗ್ನೆಂಟ್ ಇರೋರು ವಿತಿನ್ ಫೈವ್ ಮಂತ್ಸ್ ಇದ್ದರೆ ಮಾಡ್ಬೋದು. ಫೈವ್ ಮಂತ್ಸ್ ಮೇಲೆ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಇದ್ದರೆ ಅವ್ರಿಗೆ ಕುತ್ಕೊಳ್ಳೋದು, ಬಗ್ಗಿ ಎದ್ದೇಳೋದು ಮಾಡೋದು ಕಷ್ಟ ಆಗುತ್ತೆ ಅಂತ ಮಾಡಬಾರ್ದು ಅಷ್ಟೆ. ಉಪವಾಸ ಇದ್ದೇ ಪೂಜೆ ಮಾಡಬೇಕಾ? ನೀವು ಪೂಜೆ ಮಾಡ್ತಿರೋರು ಏನಾದರೂ ವಯಸ್ಸಾಗಿದ್ದು ಬಿ ಪಿ ಶುಗರ್ ಏನಾದರೂ ಇದ್ದರೆ ತಿಂದ್ಬಿಟ್ಟು ಪೂಜೆ ಮಾಡ್ಬೋದು. ಅಥವಾ ನಾನು ಏನೂ ಇಲ್ಲ ಆರಾಮಾಗಿದ್ದೀನಿ ಅಂದರೆ ಉಪವಾಸ ಮಾಡಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲ ಸಿಗುತ್ತೆ. ಅಟ್ಲೀಸ್ಟ್ ಎಲ್ಲ ಪೂಜೆ ನೈವೇದ್ಯ ಎಲ್ಲ ಮುಗಿಯೋವರೆಗೂ ಉಪವಾಸ ಇರಲೇಬೇಕು. ಮತ್ತು ಕಳಸಕ್ಕೆ ಯಾವ್ಯಾವ ವಸ್ತುಗಳು ಹಾಕಬೇಕು, ಯಾವ್ಯಾವ ಹಾಕಬಾರ್ದು ಅಂತೆಲ್ಲ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಂದು ಮಕ್ಕಳಿಗೆ ಹೊಡೆಯೋದಾಗಲಿ, ಬೈಯೋದಾಗಲಿ, ಗಂಡನ ಜೊತೆ ಕಿತ್ತಾಡೋದಾಗಲಿ, ಕೂಗಾಡೋದಾಗಲಿ ಆ ಥರ ಏನು ಮಾಡಬಾರ್ದು. ಆ ದಿನ ಪೂರ್ತಿ ತಾಯಿಗೆ ಸಮರ್ಪಿಸ್ ಇರಬೇಕು. ದೇವರ ಹಾಡುಗಳನ್ನು ಹೇಳ್ಕೊಂಡು ಸಮಾಧಾನವಾಗಿ ಇರಬೇಕು. ಹಾ ಮತ್ತು ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡುವಾಗ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು ಅಂತೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ. ತಾಯಿಗೆ ಕೊಡೋ ತಾಂಬೂಲದಲ್ಲಿ ನಾಲ್ಕು ಎಲೆ ಅಡಿಕೆ, ಒಂದು ಏಲಕ್ಕಿ, ಸುಣ್ಣ ಮತ್ತು ಅಚ್ಚ ಕರ್ಪೂರ, ಇಷ್ಟು ಇಷ್ಟನ್ನು ತಾಯಿ ಮುಂದೆ ಇಡಬೇಕು. ಇದನ್ನು ನೀವು ಸಂಜೆ ಅಥವಾ ಬೆಳಗ್ಗೆನೇ ಆಯಿತು, ಊಟ ಆದಮೇಲೆ ನೀವೇ ಹಾಕ್ಕೋಬೇಕು. ಬೇರೆ ಯಾರಿಗೋ ಕೊಡೋದೇ ಆಗಲಿ ಅಥವಾ ಎಲ್ಲೋ ಬಿಸಾಕೋದಾಗಲಿ ಮಾಡಬಾರ್ದು. ನೀವು ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಪರಿಪೂರ್ಣವಾದ ಫಲ ಸಿಗೋದು. ಮತ್ತು ಸಂಜೆ ನೀವು ಮುಖ ತೊಳ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ, ಸಂಜೆನೇ ಕದಲಿಸೋಕೆ ಹೋಗಬಾರ್ದು. ಬೆಳಗ್ಗೆ ಎದ್ದು ಎಲ್ಲ ಶುದ್ಧ ಮಾಡಿ ಸ್ನಾನ ಮಾಡಿಕೊಂಡು ನೈವೇದ್ಯ ಮಾಡಿ ಆವಾಗ ತಾಯಿನ ಕದಲಿಸ್ಬೇಕು. ಆ ಕಾಯಿ ಇರುತ್ತಲ್ಲ, ಅದನ್ನು ಆ ಕಡೆ ಈ ಕಡೆ ಮೂರು ಸಲ ಆಡಿಸಿ ತಪ್ಪಾಯಿತು ತಾಯಿ ಅಂತ ಕ್ಷಮೆ ಕೇಳಿ ನೀವು ಎಲ್ಲ ತೆಗೆದಿಡ್ಬೋದು. ಮತ್ತು ಎಲ್ಲ ಏನು ಇಟ್ಟಿರ್ತೀರಲ್ಲ ಎಲೆಗಳು, ಅದು ಹೂವುಗಳ್ನೆಲ್ಲ ಯಾರೂ ತುಳಿದಲೇ ಇರುವಂಥ ಜಾಗಕ್ಕೆ ಹಾಕಬೇಕು. ಕೆರೆ ಅಥವಾ ಬಾವಿ ಇದ್ದರೆ ಅಲ್ಲಿ ಹಾಕಿದ್ರೆ ಒಳ್ಳೆಯದು. ಮತ್ತು ಗಣೇಶನ ಮಾಡಿರ್ತೀರಲ್ಲ ಅರಿಶಿಣದಲ್ಲಿ, ಅದನ್ನು ನೀರೊಳಗೆ ಕದ್ರು ಬಿಟ್ಟು ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿಬಿಡಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.